ಗದಗ ಜಿಲ್ಲೆಯ ಅತ್ಯಂತ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಮುಳಗುಂದದ SJJM ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ 1942ರಲ್ಲಿ ಧಾರವಾಡದ ಪರಮಪೂಜ್ಯರಾದ ಲಿಂಗೈಕ್ಯ ಶ್ರೀ ಮನ್ನಿಪುರ ಮೃತ್ಯುಂಜಯ ಅಪ್ಪುಗಳ ಕೃಪಾಶೀರ್ವಾದದಿಂದ VA school ಎಂಬ ಹೆಸರಿನಿಂದ, ಅಂದರೆ ಆಂಗ್ಲೋ ವರ್ನಾಕ್ಯುಲರ್ ಸ್ಕೂಲ್ ಎಂಬ ಹೆಸರಿನಿಂದ ಸ್ಥಾಪಿಸಲ್ಪಟ್ಟ ನಮ್ಮ ಹೆಮ್ಮೆಯ ಶಾಲೆಗೆ ಕನ್ನಡ ನಾಡಿನ ಹೆಮ್ಮೆಯ ಸುಪುತ್ರರಾದ ಲಿಂಗೈಕ್ಯ ಶ್ರೀ ಶಿಶಿ ಬಸವನಾಳರು ಸಂಚಾಲಕರಾಗಿ ಕಾರ್ಯನಿರ್ವಹಿಸಿದ್ದನ್ನು ಸ್ಮರಿಸಲೇಬೇಕು. ಅಂದಿನ ಕಾಲದಲ್ಲಿ ಶ್ರೀ ಮೃತ್ಯುಂಜಯ ಅಪ್ಪುಗಳು ಹಾಗೂ ಶ್ರೀ ಶಿಶಿ ಬಸವನಾಳರು ಸೇರಿ ಭಕ್ತರಿಂದ 10,000 ದೇಣಿಗೆ ಸ್ವೀಕರಿಸಿ ಠೇವಣಿಯಾಗಿ ಇಟ್ಟು ಪ್ರೌಢಶಾಲೆಯನ್ನು ಪ್ರಾರಂಭಿಸಿದ್ದು ಸ್ಮರಣಾರ್ಹ ಕಾರ್ಯವಾಗಿದೆ. ಇಷ್ಟೇ ಅಲ್ಲದೆ ವಿದ್ಯಾರ್ಥಿಗಳಿಗಾಗಿ ಉಚಿತ ಪ್ರಸಾದ ನಿಲಯ ಪ್ರಾರಂಭಿಸಿದರು. ಆದರೆ ದುರ್ದೈವದಿಂದಾಗಿ ಚಲೋ ಚಳವಳಿ ಹಾಗೂ ಇನ್ನೂ ಮುಂತಾದ ಕಾರಣಗಳಿಂದಾಗಿ ಪ್ರೌಢಶಾಲೆ ತಾತ್ಕಾಲಿಕವಾಗಿ ಮುಚ್ಚಲ್ಪಟ್ಟಿತು. ಮುಂದೆ 1953ರಲ್ಲಿ ಚಿತ್ರದುರ್ಗದ ಬೃಹನ್ಮಠದ ಜಗದ್ಗುರುಗಳ ಅಪ್ಪಣೆ ಮೇರೆಗೆ ಮುಳಗುಂದದ ಗವಿಮಠದ ಪರಮಪೂಜ್ಯ ಶ್ರೀ ಶಿವದೇವ ಸ್ವಾಮಿಗಳ ನೇತೃತ್ವದಲ್ಲಿ ಪೂರ್ಣ ಪ್ರಮಾಣದಲ್ಲಿ SJJM ಪ್ರೌಢಶಾಲೆ ಪುನರ್ ಪ್ರಾರಂಭಗೊಂಡಿತು. ಆಗ ಸಂಸ್ಥೆಯ ಪ್ರಥಮ ಚೇರ್ಮನ್ನರಾಗಿ ಶ್ರೀ ಕೃಷ್ಣಪ್ಪ ನಾಯಕ ಹರಪನಹಳ್ಳಿಯವರು ಸ್ತುತ್ಯಾರ್ಹ ಸೇವೆ ಸಲ್ಲಿಸಿದರು. ಅಧಿಕೃತವಾಗಿಯೇ ಪ್ರಾರಂಭಗೊಂಡ ಪ್ರೌಢಶಾಲೆಗೆ ಪ್ರಥಮ ಮುಖ್ಯೋಪಾಧ್ಯಾಯರಾಗಿ ಶ್ರೀ PC Shirur ಸೇವೆ ಸಲ್ಲಿಸಿದರು. ಹೀಗೆ ಪ್ರಾರಂಭವಾದ ಪ್ರೌಢಶಾಲೆ ಗವಿಮಠದಲ್ಲಿ ನಡೆಯುತ್ತಿತ್ತು. ಮುಂದೆ 1963ರಲ್ಲಿ ಧಾರವಾಡದ ಶ್ರೀ ಮುರುಘಾಮಠದ ಪರಮಪೂಜ್ಯ ಮಹಂತಪ್ಪನವರು ನೂತನ ಕಟ್ಟಡಕ್ಕೆ ಶಿಲಾನ್ಯಾಸ ಮಾಡಿದರು. ಪ್ರಾರಂಭದಲ್ಲಿಯೇ ಕೇವಲ 20 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಪ್ರಾರಂಭವಾದ ನಮ್ಮ ಪ್ರೌಢಶಾಲೆ ಈಗ ಸಾವಿರಾರು ಗಡಿಯಲ್ಲಿ ಬಂದು ನಿಂತಿದೆ ಎಂದು ಹೇಳಲು ಅತೀವ ಸಂತಸವೆಂದೆನಿಸುತ್ತದೆ. ಈಗ ಸಂಯುಕ್ತ ಪ್ರೌಢಶಾಲೆಯಾಗಿ ಕಂಗೊಳಿಸುತ್ತಿದೆ. ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಹತ್ತರ ಸಾಧನೆ ಮಾಡಿದ್ದಾರೆ. ಈ ರೀತಿಯಲ್ಲಿ ಶಿಕ್ಷಣ ಸಂಸ್ಥೆಯು ಉಚ್ಛ್ರಾಯ ಸ್ಥಿತಿಗೆ ಬರಲು ಮುಳಗುಂದದ ಸಾರ್ವಜನಿಕರು ಹಾಗೂ ಸಂಸ್ಥೆಯ ಏಳಿಗೆಗಾಗಿ ಅವಿಸ್ಮರಣೀಯ ಸೇವೆ ಸಲ್ಲಿಸಿದ ಶ್ರೀ ಮನ್ನಿಪುರ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮತ್ತು ಲಿಂಗೈಕ್ಯ ಶ್ರೀ CB ಬಡ್ನಿಯವರನ್ನು ಹಾಗೂ ವಿವಿಧ ಚೇರ್ಮನ್ರನ್ನು, ಎಲ್ಲಕ್ಕಿಂತ ಮುಖ್ಯವಾಗಿ ಶಿಕ್ಷಕ ವೃಂದಕ್ಕೆ ನಮ್ಮ ಜೀವನ ಪರ್ಯಂತರ ಚಿರಋಣಿಯಾಗಿದ್ದೇವೆ. 2002ನೇ ಸಾಲಿನಲ್ಲಿ ಓದಿದ ಎಲ್ಲ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿ ಗೌರವಯುತವಾಗಿ ಗುರುವಂದನಾ ಕಾರ್ಯಕ್ರಮ ನೆರವೇರಿಸಲಿದ್ದೇವೆ ಎಂದು ಹೇಳಲು ಅತೀವ ಹೆಮ್ಮೆ ಎಂದೆನಿಸುತ್ತದೆ.